ಕೊಟ್ರೆ ಸಾಕಪ್ಪ, ಸಾಕು.
ಹಾಗಾದ್ರೆ ನೀ ನನಗೆ ಕೊಟ್ಟಿದ್ದಾದ್ರೂ ಏನು?
ಏನು? 9 ತಿಂಗಳು ಈ ಗರ್ಭದಲ್ಲಿ ನಿನ್ನನ್ನ ಇಟ್ಕೊಂಡು ನಿನ್ನ ಹೆತ್ತು ಹೊತ್ತು ಅಕ್ಕರೆಯಿಂದ ನನ್ನ ಎದೆಯ ಹಾಲನ್ನು ಉಳಿಸಿದಿನಲ್ಲ, ಕೊಡುವುದಾದರೆ ಕೊಟ್ಟು ಬಿಡು ನನ್ನ ಎದೆಯ ಹಾಲನ್ನ. ಕೇಳಿದ ಅಕ್ಷರ ಕೊಡೋದಕ್ಕೆ ನೀನೇನು ಪಾರ್ವತಿಯ ಕಂದ ಕುಮಾರಸ್ವಾಮಿ ಅಲ್ವೋ? ಅಲ್ಲ. ಅಂತ ಪುಣ್ಯಾತ್ಮನ ಚರಿತ್ರೆ ಕೇಳೋದಕ್ಕೂ ನಿನಗೆ ಯೋಗ್ಯತೆ ಇಲ್ಲ. ಹೋಗ್ತೀನಿ, ನಾನು ಹೊರಟು ಹೋಗ್ತೀನಿ. ನಾನ್ ಸತ್ರು ನನ್ನ ಹೇಳ ನೋಡೋದಕ್ಕೆ ನೀನ್ ಬರ್ಬೇಡ.
ಹೋಗ್ತೀನಿ ಹೋಗ್ತೀನಿ ಅಂತ ಮಾತಿಗೆ ಅಷ್ಟೇ ಹೇಳ್ತಾ ಇದೆಯಲ್ಲ, ನಿನ್ನನ್ ಯಾರಾದ್ರೂ ಇಲ್ಲಿ ಇರು ಅಂತ ಹೇಳಿದ್ರ? ಹೋಗ್ತೀನಿ ಅಂದ ತಕ್ಷಣ ಹೋಗೋದಕ್ಕೆ ನಾಚಿಕೆ ಆಗಲ್ಲ ನಿನಗೆ?
ಬಜಾರದಲ್ಲಿ ನಿಂತು ಬಸವೀತನ ಮಾಡಲು ಹೇಸದ ಬಣ್ಣದ ಚಿಟ್ಟೆ, ಕಂಡ ಕಂಡ ಗಂಡಸರಿಗೆ ಸೆರಗು ಹಾಸುವ ಸೂಳೆ, ನಿನಗೆ ನನ್ನ ಮಗನೇ ಬೇಕಾಗಿತ್ತೇನೆ? ಆದರೆ ಅವ್ವ!